ಇಕ್ಕಿದೈತತ್ತ.
ಹಾ.
ಇನ್ನೇನು ಹೇಳ್ತಾಳಕಿ?
ಏನ್ ಹೇಳ್ತಾಳ ತಮ್ಮ?
ಒಂದ ಮಾತ ಹೇಳಕ್ ವಿದ್ಯಾ, ಯಾಕಂದ್ರ ನೋಡು ಶಾನೆ ಆತ ನಾನು ತಿಳ್ಕೊಂಡಿನ ಕರೆ.
ಹೌದ.
ಪಕ್ಕ ಹೆಂಗಾಗ್ಯಾಳ ಅಂದ್ರ ಈ ಕೋಟಂ ಮಬ್ಬ ಆಗೈತಿ ಹುಡುಗಿ. ಹೆಂಗಾಗೈತಂದ್ರ ಕೋಳಿ ಡಬ್ಬ ಹಾಕಿದಂಗ ಆಗಿತ್ತು ಮಶಿಬನಾಳ ವಿದ್ಯಾನ ಅಂತ ಹೇಳಿ ಹೋಗಿನ್ಯ.
ಹಂಗ. ಹೌದ.
ಆದ್ರ ಆಕೆನ ಹೇಳ್ತಾಳು?
ಏನ್ ಹೇಳ್ತಾಳ ತಮ್ಮ?
ಹುಂಜ ಡಬ್ಬ ಹಾಕ್ತಾರ ಹುಂಜ ಅಂತ ಹೇಳ್ತಾಳ ಆಕಿ. ಹುಂಜ ಅಂದ್ರ ಡಬ್ಬ ಹಾಕ್ತಾರ?
ಇಲ್ಲ.
ಏ ವಿದ್ಯಾ, ನಿನಗ ಮಾತ್ರ ಹೇಳ್ತನು.
ಹೌದ.
21 ತತ್ತಿ ಇಟ್ಟು 21 ದಿನ ನೀನು ಹೊರಗೆ ಬಿಡಂಗಿಲ್ಲ, ಹಂಗ ಡಬ್ಬ ಹಾಕ್ತಾರ ಮತ್ ನೀನು.
ಹೌದ.
ಹಂಗ ಡಬ್ಬ ಹಾಕಿದಂಗ ಆಗಿತ್ತು ನಿನ್ನ.
ಹಾ.
ನೆಟ್ಟಗ ಹಿಡಿಲಿ ಮಾಸ್ತರ್, ಯಾಕಂದ್ರ ಆಕೆಗತ್ಲೆ ಗಡಬಡಿಸೋದು ಬೇಡ.
ಹಾ.
ಒಟ್ಟ ಸಮ್ಮಂಗ ಹೆಂಗಂದ್ರ ನೋಡು, ಮಶೀಬ್ನಾಳ ವಿದ್ಯಾನ ಗಡಿಗೆ ಭಾಳ ತಳ ನೆಗ್ ಬಿದ್ದೈತಿ ಇವತ್ತು.
ಹಂಗ ತಮ್ಮ. ಹೌದು.
ಒಟ್ಟ ನೆಗ್ ತೆಗೆದು ಹೋಗುನು, ಸಮಾಧಾನಲೆ ಹೋಗ್ಲಿ.
ಹಾ.
ಏ ಹರೇ ಹಾ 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 ಹಾ. ನನಗ ತಿಳದತೆ ಶಾಸ್ತ್ರದಾದಿಯ ಸುಳ್ಳ ಎಮ್ಮೆ ಹಂಗ ಯಾಕ ಕುಣದಿ? ಬೇಸು ಹೆಂಗ ಸರಂಗ ತಾಸಿಗೊಂದ ನೋಡಿ ದಾಟಿ ಅಲ್ಲಿಂದ ತರತಿ. ಬೇಸು ಹೆಂಗ ಸರಂಗ ತಾಸಿಗೊಂದ ನೋಡಿ ದಾಟಿ ಅಲ್ಲಿಂದ ತರತಿ. ಶಿವಾಚಾರದಾಗ ನನ್ನ ತಂದೆಯ, ಗರ್ಭ ಚಕ್ರದಾಗ ನನ್ನ ಸುದ್ದಿ. ಏ ಸುಖದಿಂದ ನಾ ಎಳೆದ ಬಂದಿನು ಬ್ರಹ್ಮಲಾಡಿ ಹಾದಿ.
ಸುಖದಿಂದ ನಾ ಎಳೆದ ಬಂದಿನು ಬ್ರಹ್ಮಲಾಡಿ ಹಾದಿ. ಎಂಟ ಫಲ ಎಲ್ಲ ನನ್ನ ಅಂದಿಯ, ಶಂಪಶಿರ ಅಂತ ನೀನು ಹಾಡೇದಿ, ಶಂಪಶಿರ ಅಂತ ನೀನು ಹಾಡೇದಿಯ.
ನೀನು ಹಾಡೇದಿ ಶಾಂಪಸಿರ ಅಂತ ನೀನು ಹಾಡೇದಿ.
ಏನಂತ ಹೇಳ್ತಾಳು?
ಏನ್ ಹೇಳ್ಯಾರ್ರಿ?
ಎಂಟು ಪಾಲ ಎಲ್ಲ ಹಾಕಿವ ಅಂತ ಹೇಳ್ತಾಳ ಮಾಸ್ತರ್.
ಹೌದ್
ಹೌದು.
ಆದ್ರ ಒಂಟು ಪಾಲಿ ನಾವು ನೀ ಹೆಂಗ್ ಹೆಚ್ಚಾಕಿ ಕಣದಾಳ ಲಕ್ಷ್ಮಣ ಅಂತ ಹೇಳ್ತಾಳ ಆಕಿ.
ಹೌದ್ ಹೌದ್ರಿ.
ಹೌದ.
ಯಾಕಂದ್ರ ವಿದ್ಯಾಶ್ರೀ ಶಾಸ್ತ್ರದಾಗಿನ ಶಾನೆ ಹಾಲು ಕಾಣ್ತೈತಿ ಪಕ್ಕ ಈಗ.
ಏನಾಗೈತಮ್ಮ?
ಯಾಕಂದ್ರ ಕೌಂದ್ಯಾಗ ಬಾಳ ಅಭ್ಯಾಸ ಮಾಡಿದಂಗ ಕಾಣ್ತಾಳ.
ತಳಾ ಬಿಟ್ಟಲ್ಲ ನನಗೆ.
ಏ ಹಂಗೈತಿ. ಯಾಕಂದ್ರೆ ಕಣದಾಳದವ್ರು ಬಡತನ ಹಂಗೈತಿ ಅದ.
ಹಾ.
ಕಣದಾಳದವ್ರು ಬಡತ ಎಷ್ಟೋ ಮಂದಿ ತಳ ಬಿಟ್ಟು ಹೋಗ್ಯಾರ, ಈಕೆ ಬಂದಾಳ ನಿನ್ನೆ ಹುಟ್ಟಿ ಓತ ಕಣ್ಣು ತೆರದಾಳ.
ಹೌದ.
ಯಾಕಂದ್ರ ಬಾಳ ಬಾಳ ಮಾತಾಡಕ್ ಹತ್ಯಾಳ.
ಎಷ್ಟು ಚಂದ ಮಾತಾಡ್ತಾಳ ನೋಡ್ರಿ ತಮ್ಮ.
ಎಂಟು ಪಾಲ ನಿನ್ನೂ ಅದಾವು, ಒಂಟು ಪಾಲಿ ನಾವು ನೀ ಅದಿ, ನೀ ಹೆಂಗ ಹೆಚ್ಚಾಕ್ಯೋ ಕಣದಾಳ ಲಕ್ಷ್ಮಣ ಅಂತ ಹೇಳ್ತಾಳ ಆಕೆ.
ಹೌದು. ಹಾ.
ಆದ್ರ ಪರಮಾತ್ಮ ಏನ್ ಮಾಡ್ಯಾನ ಅನ್ನುವಂಥದ್ದು ನಿನಗ್ ಗೊತ್ತಿಲ್ಲ ಆಗೈತಿ ವಿದ್ಯಾ.
ಹ್ಯಾಂಗಪ್ಪ?
ಯಾಕಂದ್ರ ಎಂಟು ಪಾಲು ಯಾಕೆ ನಿನಗಿಟ್ಟಾನು, ಒಂಟ ಪಾಲು ನನಗೆ ಯಾಕೆ ಇಟ್ಟಾನ ಗಂಡಿಗೆ ಅನ್ನೋದು ನಿನಗ್ ಗೊತ್ತಿಲ್ಲ ಆಗೈತಿ.
ಹಾ. ಇಲ್ಲ.
ಆದ್ರ ಜಿರಾಕ್ಸ್ ತೆಗಿಯುವಂತ ಕಾಪಿ ಇಕ್ಕಿ ತೆಕೈತತ್.
ಹೌದು.
ಯಾರ್ ತೇಕ?
ಇಕ್ಕಿ ತಕ್ಕ.
ಜಿರಾಕ್ಸ್ ತೆಗಿಯೋ ಕಾಪಿ ಇಕ್ಕಿ ತೆಕೈತ ಅಂತ ಹೇಳ್ತಾಳು.
ಹಾ.
ಆದ್ರ ಜಿರಾಕ್ಸ್ದಾಗ ಕಾಪಿ ತೆಗಿಬೇಕಾದ್ರ ಒರಿಜಿನಲ್ ಅನ್ನುವಂಥ ಕಾಪಿ ಬೇಕಲ್ಲ.
ಹೌದು.
ಜಿರಾಕ್ಸ್ ಎಲ್ಲ ಇದು ತೆಗೆದು ಕೊಡ್ತೈತಿ ಮಶೀಬ್ನಾಳ ವಿದ್ಯಾ, ಗೊತ್ತೈತಿ ನನಗ.
ಹೌದು.
ಆದ್ರ ಒರಿಜಿನಲ್ ಕಾಪಿ ಬೇಕಲ್ಲ ಜಿರಾಕ್ಸ್ ತೆಗಿಯುವಂತ ಮಾಡುವಂತ ಕಾಯಕ.
ಹೌದು.
ಈಕಿನ ಹಂಗ ಹೋದ್ರ ಇಲ್ಲಿ ಬರ್ತಾಳ, ಈಕೆ ತಳಗ ಬುಡಕ್ ಕೈ ಹಾಕೋದಿಕ್ಕಿ ಆದ್ರ ಹಂಗ ಬರ್ತಾಳು.
ಹೌದು. ಏನಾಗೈತಿ?
ಹಂಗೇನು ಮಾತಾಡಕ್ ಹೋಗ್ಬೇಡ ವಿದ್ಯಾ. ಯಾಕಂದ್ರೆ ನೋಡು, ಎಂಟು ಪಾಲ ನಿನ್ನೂ ಇರುವಲಕ್ಕ ಒಂಟು ಪಾಲ ಯಾಕ ಪರಮಾತ್ಮ ಅಟ್ಟ ಇಟ್ಟಾನಂದ್ರ, ಒಂದ ಪಟ್ಟಿನಾಗ ಏನಾಗೈತಿ ಮಶೀಬ್ನಾಳ ವಿದ್ಯಾನ ಡೇಬಿ, ಮಶೀಬ್ನಾಳ ವಿದ್ಯಾನ ಡೇಬಿ ಒಂದ ಪಟ್ಟಿಗೆ ಮಾಸ್ತರ್ ಒಂದು ಪೂಟ್ ಮುಂದೆ ಬಂದೈತು ಮಾಸ್ತರ್.
ಹಾ. ಏನಾಗೈತಿ? ಹೌದು.
ಗೊತ್ತಿರ್ಬೇಕಲ್ಲ ನಿಮಗೂ ಎಲ್ಲ ಸಭದವ್ರಿಗೆ ಹೇಳೋದೈತೆ ಅದನ್ನ. ಯಾಕಂದ್ರ ಇನ್ನೊಂದು ಪಟ್ಟು ಪರಮಾತ್ಮ ಇನ್ನೊಂದು ಪಟ್ಟು ಹೆಚ್ಚಿಗೆ ಇಟ್ಟಿದಂದ್ರ ಈ ಮಶೀಬ್ನಾಳ ಡೇಬಿ ಏನೈತೆ ಇದು ಒಡೆದು ಚಿಪ್ಪಡಿ ಹಾಕೈತಿ ಇವತ್ತು.
ಏನಾಕಿತ್ತ? ಹೌದು.
ಸೋಮ ಇರ್ಲತ್ತೇಳಿ ಎಟ್ಟು ಪಟ್ಟು ಎದಕ್ಕಿಟ್ಟಾನವ?
ಯಾಕಿಟ್ಟಾನ?
ಗಂಡಿನ ತ್ರೂ ನೀ ಒಟ್ಟ ಸಾಲ ತಾಳಕ್ಕಾಗಂಗಿಲ್ಲ ಅಂತೇಳಿ ನನಗೆ ಎಂಟು ಪಟ್ಟು ಇಟ್ಟಾನ. ತಿಳ್ಕೊ.
ಹೌದು.
ತಿಳ್ಕೊಂಡ್ ಇದನ್ನ ಮುಂದೆ ಏನ್ರ ಏನಂದ್ರ ಅದ್ರ ತಗದ ಬ್ಯಾರೆ ಐತಿ ಮಾತು.
ಹೌದು.
ಯಾಕಂದ್ರ ಒಂದ ಮಾತು ಏನ್ ಕೇಳ್ತಾಳಕಿ, ಭಾಳ ಚಂದ ಹೇಳ್ಯಾಳ ಮಾಸ್ತರ್.
ಏನ್ ಕೇಳ್ತಾವಪ್ಪ? ಹೌದು.
ಯಾಕಂದ್ರ ನಮ್ಮ ಬೀರ ದೇವ್ರನ್ನ ಸುದ್ದಿ ಹೋಗ್ಯಾಳ ಈಗ.
ಹಾ.
ನಮ್ಮ ಬೀರಪ್ಪ ದೇವ್ರ ಜಾತ್ರೆಗೆ ಬಂದದಿ, ಜಾತ್ರೆಗೆ ಬಂದು ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ಅಂತ ಹೇಳಿ ಮಾಸ್ತರ್.
ಹೌದು. ಹೌದು. ಏನಂತಾಳ?
ಆದ್ರ ಆಕೆ ಏನಂತ ಹೇಳ್ತಾಳು, ನಿಮ್ಮ ಬೀರಪ್ಪಗೆ ಹಾಲು ಕುಡಿಸ್ಬೇಕಾದ್ರ, ಅವನು ಜ್ವಾಪಾನ ಮಾಡ್ಬೇಕಾದ್ರ ಅಕ್ಕನ ಯಾರ ಮಾಯಮ್ಮ ಮಾಡ್ಯಾಳತ್ತ, ಮಾಯಮ್ಮ ಜೋಪಾನ ಮಾಡ್ಯದತ್ತ ಹೇಳ್ತೀವಿ ವಿದ್ಯಾ.
ಏನಂತಾಳು? ಹಾ. ಹೌದು. ಹೌದು.
ಆದ್ರ ಅವ ಬೀರದೇವ್ರ ನೋಡ್ರ ಅವ್ರು ಎಲ್ಲಿ ನೋಡ್ರು?
ಎಲ್ಲಿ ನೋಡ್ರ?
ತೊಟ್ಟಲದಾಗ ನೋಡ್ರ ಕರೆ, ಬಂಗಾರ ತೊಟ್ಟಲದಾಗ ಕೂಸನ ನೋಡ್ರ ಕರೆ.
ಹೌದು.
ಗಬಕನ ಎತ್ಕೋಬೇಕಾಗಿತ್ತಲ್ಲ, ಎತ್ಕೊಂಡ್ ಆಡ್ಸೋದಿತ್ತು.
ಇಲ್ಲ.
ಯಾಕೆ ಆಡ್ಸಲಿಲ್ಲ ಅವ್ರ?
ಏನ್ ಮಾಡ್ಯಾರ?
ಇಬ್ರು ಮಂದಿಯಲ್ಲಿ ಯಾಕೆ ಅಲ್ಲಿ ಜಗಳ ಬತ್ತು? ಅವ್ರು ಹುತ್ತಿ ಸುತ್ತ ಹಾಕಿದಾಗ ಯಾಕೆ ಅವ್ರು ಜೋಪಾನ ಮಾಡುವಂತ ಶಕ್ತಿ ಬತ್ತ ಅವ್ರಿಗೆ?
ಹೌದ.
ಯಾಕಂದ್ರ ನೋಡು, ಮಾಯಮ್ಮಗ ಯಾಕೆ ಅಲ್ಲಿ ಹಾಲು ಬೀಳಬೇಕಾಗ್ಯಾವ ಅಂದ್ರ, ಆಕೆ ಯಾಕೆ ಜೋಪಾನ ಮಾಡ್ಬೇಕಾಗೈತಂದ್ರ, ಆ ಬೀರದೇವ್ರ ಛಾಯಾ ಏನೈತಿ ನೋಡುವ, ಅಲ್ಲಿ ಮಾಯಮ್ಮನ ಮೇಲೆ ಬಿದ್ದಿತ್ತು ಅಲ್ಲಿ.
ಏನಾಗೈತಿ? ಹೌದು.
ಛಾಯಾ ಅನ್ನುವಂಥದ್ದು ಆಕಿ ಮ್ಯಾಲ ಯಾವಾಗ ಬೆತ್ತು ನೋಡು ಮಸಬಿನಾಳ ಮಾಯಕ್ಕನ ಮ್ಯಾಲ, ಅವಾಗ ಈಕಿಗೆ ಹಾಲು ಬಂದವು, ಹಾಲು ಒಡೆದಾವು.
ಹೌದು. ಹೌದು.
ಅವಾಗ ಈಕೆ ಜೋಪಾನ ಮಾಡ್ಯಾಳು.
ಹಾ.
ಯಾಕಂದ್ರ ಅದ್ರ ಸುದ್ದಿಗೆ ಹೋಗಬೇಡ. ಈಗ ಮಾಯಮ್ಮ ಅಂದ್ರ ಹೆಚ್ಚಿನಕ್ಕಿದಾಳು ಅಂತ ಹೇಳ್ತಾಳ.
ಹೌದು.
ಯಾಕಂದ್ರ ಈಗ ಸದ್ದ ನಿಮ್ಮ ಮಾಯಮ್ಮ ಚಿಂಚಿಲಿ ಮಾಯಮ್ಮ ಅದಾಳ ಈಗ ಸದ್ದ.
ಹೌದ.
ಆ ಮಾಯಮ್ಮದೀಗ ಸದ್ದ ಏನ್ ಪೂಜೆ ಆಕತಿ?
ಬೆನ್ನು ಪೂಜೆ ಆಕತಿ.
ಯಾಕ ಮಾರ್ಯನ ಹೆಗಣ ಬಡ್ದೈತಿ ಆಕಿದ?
ಮೋತ್ ಯಾಕೆ ಪೂಜೆ ಆಗೋದಿಲ್ಲ?
ಈಕೆರ ಹೋಗಿ ಪೂಜೆ ಮಾಡ್ಬೇಕಾಗಿತ್ತಲ್ಲ, ತಾಯಿ ತಾಯಿ ಹೆಚ್ಚಿನಕ್ಕೆ ಅಂತ ಹೇಳ್ತಾಳ.
ಹೌದು.
ಮತ್ತ ಆಕಿದ ಬೆನ್ನ ಪೂಜೆ ಆಗ್ಬೇಕಾದ್ರ ಆಕಿ ಏನ್ ಕಾರಣದಿಂದ ನಿಮ್ಮ ಮಾಯಮ್ಮದ ಬೆನ್ನ ಪೂಜೆ ಆಗೈತಿ?
ಈಗ ಎಂತ ತಾಯಿ ತಮ್ಮ?
ಈಕೆ ತೊಗನಿ ತಾಯಿ ಬಂದಾಳ ಇವತ್ತು. ಈಕೆ ಏನದಾಳ ನೋಡಿ ಇವತ್ತು ಮಸಬಿನಾಳ ಹುಡುಗಿ ತೊಗನಿ ತಾಯಿ ಅದಾಳು.
ಹೌದ.
ಬಾಳ ಚಂದ ಚಂದ ಹೇಳ್ತಾಳ.
ಹೌದು.
ಯಾಕಂದ್ರ ಪಕ್ಕಾ ಸುಳ್ಳು ಹೇಳೋದು ಕಲ್ತಾಳ ಮಾಸ್ತರ್.
ಹಾ.
ಎಂಟ ಪಾಲ ಎಲ್ಲ ನಾನು ಅಂದಿಯ, ಶಾಂತ ಶಿರ ಅಂತ ನೀನು ಹಾಡಿದಿ, ಶಂಪ ಶಿರ ಅಂತ ನೀನು ಹಾಡಿದಿ. ಎಂಟು ಪಾಲ ಎಲ್ಲ ಶಂಪ ಕಟ್ಟನವನ ಬುಂಗೇನ ಹರದೆ.
ಮುಳುಗೇನ ಹರದೆ
ತೇರ್ದಾಳ ಊರ ಹತ್ತಿಗರದಿಯ, ಕುಂಡಿ ಮ್ಯಾಲ ಒದ್ದ ಹೇಳ್ಯಾರ ಬುದ್ಧಿ. ಮಗ್ಯಾನ ವಾಸ್ತದ ನಿನಗ ಹೇಳತಾನ ಸರಳ ಹಿಡಿಯ ಹಾದಿ. ಮಗ್ಯಾನ ವಾಸ್ತದ ನಿನಗ ಹೇಳತಾನ ಸರಳ ಹಿಡಿಯ.
ನಿನಗ ಹೇಳತಾನ ಸರಳ ಹಿಡಿಯ ಹಾದಿ.
ಮತ್ತೇನಂತ ಕೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಏ ಬಾಳ ಚಂದ ಹೇಳಕೈತಾಳ ಮಾಸ್ತರ್.
ಹೌದು.
ಯಾಕಂದ್ರ ಸರ್ವ ಸಂಪತ್ತು.